ನೀವು ಯಾವ ದಿನ ಹುಟ್ಟಿದ್ದೀರಿ ಎಂಬುದು ಕೇವಲ ಜನ್ಮದ ದಿನವಲ್ಲ, ಅದು ನಿಮ್ಮ ವ್ಯಕ್ತಿತ್ವ, ಮನಸ್ಥಿತಿ ಮತ್ತು ಜೀವನದ ದಿಕ್ಕನ್ನು ನಿರ್ಧರಿಸಬಲ್ಲ ಶಕ್ತಿಯ ಚಿಹ್ನೆಯಾಗಿದೆ. ಇಂದಿನ ವಿಡಿಯೋದಲ್ಲಿ ನಾವು ಸೋಮವಾರದಿಂದ ಭಾನುವಾರದವರೆಗೆ ಹುಟ್ಟಿದವರ ಮನೆಯ ವಾಸ್ತು ಹೇಗಿರಬೇಕು, ಯಾವ ದಿಕ್ಕಿನಲ್ಲಿ ಏನು ಇರಬೇಕು, ಯಾವ ಶಕ್ತಿ ನಿಮ್ಮ ಜೀವನಕ್ಕೆ ಲಾಭ ತರುವುದು ಎಂಬುದನ್ನು ವಿವರವಾಗಿ ತಿಳಿಯಲಿದ್ದೇವೆ. ಸೋಮವಾರ ಜನಿಸಿದವರ vastu tips. ಗ್ರಹ ಚಂದ್ರ, ತತ್ವ ಜಲ. vastu tips. 1. ಪ್ರಮುಖ ದಿಕ್ಕು ಈಶಾನ್ಯ ಅಥವಾ ಉತ್ತರ, ಮನಶಾಂತಿ ಉಂಟು ಮಾಡುವ ದಿಕ್ಕು. 2. ಬಣ್ಣಗಳು ಬಿಳಿ, ಆಕಾಶ ನೀಲಿ, ಮನೆಯೊಳಗೆ ಶಾಂತಿ ಉಂಟು ಮಾಡುವ ಬಣ್ಣಗಳು. 3. ಅಕ್ವೇರಿಯಂ ಈಶಾನ್ಯ ದಿಕ್ಕಿನಲ್ಲಿ ಇಡುವುದು ಒಳ್ಳೆಯದು. 4. ಹೂವುಗಳು ತಾಜಾ ಬಿಳಿ ಹೂವುಗಳನ್ನು ಪೂಜಾ ಕೋಣೆಯಲ್ಲಿ ಇಡಬಹುದು, ಚಂದ್ರಶಕ್ತಿ ಬಲವಾಗುತ್ತದೆ. 5. ಪೂಜೆ ಕೋಣೆ ಈಶಾನ್ಯದಲ್ಲಿ ಇರಲಿ, ಚಂದ್ರನು ಧ್ಯಾನ ಮತ್ತು ಶುದ್ಧತೆಯ ಪ್ರಿಯ. 6. ಬೆಡ್ರೂಮ್ ದಕ್ಷಿಣ ಪಶ್ಚಿಮ ದಿಕ್ಕಿನಲ್ಲಿ ಮಲಗುವುದು ಶಕ್ತಿಯ ಸಮತೋಲನಕ್ಕೆ ಸಹಾಯ ಮಾಡುತ್ತದೆ. 7. ಆರೋಗ್ಯ. ತಲೆನೋವು, ಮಾನಸಿಕ ಒತ್ತಡ ಸಮಸ್ಯೆ ಇರುವವರು ಈಶಾನ್ಯದ ಕೋಣೆಯಲ್ಲಿ ಹೆಚ್ಚು ಕಾಲ ಕಳೆಯಬಾರದು. 8. ಕಪಾಟು. ಮನೆಗಳ ಒಳಗೆ ಕಪಾಟುಗಳು ಉತ್ತರ ದಿಕ್ಕಿಗೆ ತಿರುಗಿ ಇರಲಿ. 9. ಕಟ್ಟಡದ ಶಿಲ್ಪ. ಚಂದ್ರನ ಪ್ರತಿಕೃತಿ ಅಥವಾ ಬಿಳಿ ಹಂಸದ ಪ್ರತಿಮೆ ಈಶಾನ್ಯದ ಗೋಡೆಯಲ್ಲಿ ಇರಿಸಬಹುದು. ಮಂಗಳವಾರ ಜನಿಸಿದವರಿಗಾಗಿ vastu tips. ಗ್ರಹ ಮಂಗಳ, ತತ್ವ ಅಗ್ನಿ. vastu tips. 1. ಪ್ರಮುಖ ದಿಕ್ಕು ದಕ್ಷಿಣ ಅಥವಾ ಆಗ್ನೇಯ ದಿಕ್ಕು ಉತ್ಕೃಷ್ಟ. 2. ಬಣ್ಣಗಳು ಕೆಂಪು, ನಾರಂಗಿ, ಎಲೆನೀಲಿ ಶಕ್ತಿಯನ್ನು ಉತ್ಥಾನಗೊಳಿಸುತ್ತವೆ. ಅಡಿಗೆ ಮನೆ ಆಗ್ನೇಯ ದಿಕ್ಕಿನಲ್ಲಿ ಇರಲಿ. ಇತರ ದಿಕ್ಕುಗಳಲ್ಲಿ ಆಹಾರ ಮಾಡುವುದು ಮಂಗಳ ಶಕ್ತಿಗೆ ವಿರುದ್ಧ. 4. ಬಾಗಿಲು ದಿಕ್ಕು ದಕ್ಷಿಣ ಪೂರ್ವ ದಿಕ್ಕಿನಿಂದ ಬಾಗಿಲು ಇದ್ದರೆ ಉತ್ಸಾಹ ಹಾಗೂ ಧೈರ್ಯ ಹೆಚ್ಚುತ್ತದೆ. 5. ಬಾಹ್ಯ ದೀಪ ಅಥವಾ ಲೈಟ್. ಮನೆಯ ಬಯಲಿನಲ್ಲಿ ಸ್ಫಟಿಕ ಲೈಟ್ ಅಥವಾ ಕೆಂಪು ದೀಪವನ್ನು ಉಪಯೋಗಿಸುವುದು ಶುಭ. 6. ಶಸ್ತ್ರಾಸ್ತ್ರಗಳು ಅಥವಾ ಲೋಹ ಸಾಮಗ್ರಿ ಈಶಾನ್ಯದ ಕಡೆ ಇರಬಾರದು, ಆಗ್ನೇಯ ಅಥವಾ ದಕ್ಷಿಣದ ಕಡೆ ಇರಲಿ. 7. ಆರೋಗ್ಯ. ಬೆನ್ನು ನೋವು, ಉಸಿರಾಟದ ಸಮಸ್ಯೆ ಇರುವವರಿಗೆ ಆಗ್ನೇಯ ಕೋಣೆಯಲ್ಲಿ ಮಲಗುವುದು ತಪ್ಪಿಸಬೇಕು. ಬುಧವಾರ ಜನಿಸಿದವರ vastu tips. ಗ್ರಹ ಬುಧ, ತತ್ವ ಪೃಥ್ವಿ ಮತ್ತು ವಾಯು. vastu tips. 1. ಮುಖ್ಯ ದಿಕ್ಕು ಉತ್ತರ ಬುಧ ಗ್ರಹಕ್ಕೆ ಅತ್ಯಂತ ಶಕ್ತಿದಾಯಕ ದಿಕ್ಕು. 2. ಬಣ್ಣಗಳು ಹಸಿರು, ಬೆಳಗಿನ ಬೂದು, ತೆಳುವಾದ ಹಳದಿ ಮನಸ್ಸಿಗೆ ಚುರುಕು, ಸಮತೋಲನ ತರುತ್ತವೆ. 3. ಸ್ಟಡಿ ರೂಮ್ ಉತ್ತರದ ಕಡೆ ಇದ್ದರೆ ಮನೋವೈಜ್ಞಾನಿಕ ಶಕ್ತಿ ಹಾಗೂ ಕಲಿಕೆಯ ಗಮನ ಹೆಚ್ಚುತ್ತದೆ. 4. ಗಿಡ ಮರಗಳು. ಮನೆಯೊಳಗಿನ ಉತ್ತರದ ಭಾಗದಲ್ಲಿ ಮನಿ ಪ್ಲಾಂಟ್, ತುಳಸಿ ಇಡಬಹುದು. ಬುದ್ಧಿಶಕ್ತಿ ಬಲವಾಗುತ್ತದೆ. 5. ಮನೆಯ ಬಾಗಿಲು ಉತ್ತರ ದಿಕ್ಕಿನಿಂದ ಪ್ರವೇಶವಿದ್ದರೆ ವಾಣಿಜ್ಯ ವ್ಯಾಪಾರದಲ್ಲಿ ಯಶಸ್ಸು ಲಭ್ಯ. 6. ಕಪಾಟುಗಳು ಅಥವಾ ದಾಖಲೆಗಳು. ಮನೆಯ ಉತ್ತರ ಭಾಗದಲ್ಲಿ ವ್ಯಾಪಾರದ ದಾಖಲೆಗಳು ಇಡುವುದು ಲಾಭಕಾರಿ. 7. ಬೆಡ್ರೂಮ್ ಪಶ್ಚಿಮ ಭಾಗದಲ್ಲಿ ಮಲಗುವುದು ಸಮತೋಲನಕ್ಕೆ ಉತ್ತಮ. ಉತ್ತರದಲ್ಲಿ ಮಲಗುವುದು ತಪ್ಪಿಸಬೇಕು. 8. ಪೂಜಾ ಕೋಣೆ ಪೂರ್ವ ಅಥವಾ ಈಶಾನ್ಯ ದಿಕ್ಕಿನಲ್ಲಿ ಇರಲಿ. ಶುದ್ಧ ಶಕ್ತಿ ಹರಿದಾಡುತ್ತದೆ. 9. ವಿಶೇಷ ಉಪಾಯ. ಲೈಟ್ ಗ್ರೀನ್ ಕಲರ್ ಕ್ಲಾಕ್ ಅನ್ನು ಉತ್ತರ ಗೋಡೆಯಲ್ಲಿ ಇಡಬಹುದು. ಗುರುವಾರ ಜನಿಸಿದವರ vastu tips. ಗ್ರಹ ಗುರು, ತತ್ವ ಆಕಾಶ. vastu tips. 1. ಮುಖ್ಯ ದಿಕ್ಕು ಈಶಾನ್ಯ, ಧಾರ್ಮಿಕ ಶಕ್ತಿ, ಜ್ಞಾನ ಮತ್ತು ಧರ್ಮದ ದಿಕ್ಕು. 2. ಬಣ್ಣಗಳು. ಹಳದಿ, ನಿಂಬೆ ಹಸಿರು, ಚಂದನ ಬಣ್ಣ ಗುರುಗ್ರಹದ ಶಕ್ತಿಯನ್ನು ಹೆಚ್ಚಿಸುತ್ತವೆ. 3. ಪೂಜಾ ಕೋಣೆ ಈಶಾನ್ಯ ದಿಕ್ಕಿನಲ್ಲಿ ಪೂಜಾ ಮನೆ ಇರಬೇಕು. ಇದು ಗುರುಗ್ರಹದ ಶಕ್ತಿಗೆ ತಕ್ಕಂತೆ. 4. ಓದು ಅಥವಾ ಅಧ್ಯಯನ ಕೋಣೆ. ಉತ್ತರ ಪೂರ್ವ ಅಥವಾ ಪೂರ್ವದಲ್ಲಿ ಓದುವ ಕೋಣೆ ಇರಲಿ, ಜ್ಞಾನವೃದ್ಧಿಗೆ ಸಹಕಾರ. 5. ಕಿಚನ್ ದಕ್ಷಿಣ ಪೂರ್ವ ಅಂದರೆ ಆಗ್ನೇಯ ದಿಕ್ಕಿನಲ್ಲಿ ಅಡುಗೆ ಮನೆ ಇರಲಿ, ಆದರೆ ಶುದ್ಧತೆ ಮುಖ್ಯ. 6. ಮನೆಯ ಪ್ರವೇಶ ಪೂರ್ವದಿಂದ ಬಾಗಿಲು ಇದ್ದರೆ ಧರ್ಮ, ಜ್ಞಾನ, ಗುರುಶಕ್ತಿ ಹರಡುತ್ತದೆ. 7. ಬೆಡ್ರೂಮ್ ಪಶ್ಚಿಮದ ಕಡೆ ಇರಲಿ, ಗುರುಶಕ್ತಿಗೆ ಸಮತೋಲನ. 8. ಅಲಂಕಾರಿಕ ವಸ್ತುಗಳು. ಬಣ್ಣದ ಗಾಜುಗಳಿಂದ ಮಾಡಿರುವ ಮೂರ್ತಿಗಳು ಅಥವಾ ಯಂತ್ರಗಳು ಪೂಜಾ ಕೋಣೆಯಲ್ಲಿ ಇಡಬಹುದು. 9. ವಿಶೇಷ ಉಪಾಯ. ಮನೆ ಪೂಜಾ ಸ್ಥಳದಲ್ಲಿ ಗುರು ಬೃಹಸ್ಪತಿಯೇ ನಮಃ ಮಂತ್ರವನ್ನು ಪ್ರತಿದಿನ 27 ಬಾರಿ ಜಪ ಮಾಡುವುದು ಶ್ರೇಷ್ಠ. ಶುಕ್ರವಾರ ಜನಿಸಿದವರ vastu tips. ಗ್ರಹ ಶುಕ್ರ, ತತ್ವ ಜಲ ಮತ್ತು ಭೂಮಿ, ಗುಣ ಸೌಂದರ್ಯ, ಪ್ರೀತಿ, ಐಶ್ವರ್ಯ. vastu tips. 1. ಮುಖ್ಯ ದಿಕ್ಕು ದಕ್ಷಿಣ ಪಶ್ಚಿಮ ಅಥವಾ ದಕ್ಷಿಣ ಪೂರ್ವ ಸ್ತಬ್ಧತೆ, ವೈಭವಕ್ಕೆ ಸಹಕಾರಿ. 2. ಬಣ್ಣಗಳು. ಬೆಳ್ಳಿ, ಬಿಳಿ, ಲೈಟ್ ಪಿಂಕ್, ಕ್ರೀಮ್ ಬಣ್ಣಗಳು ಮನೆಗೆ ಶ್ರೀಮಂತಿಕೆ ಶಕ್ತಿ ತರುತ್ತವೆ. 3. ಶೃಂಗಾರ ಕೋಣೆ ಅಂದರೆ ಮಾಸ್ಟರ್ ಬೆಡ್ರೂಮ್ ದಕ್ಷಿಣ ಪಶ್ಚಿಮ ದಿಕ್ಕಿನಲ್ಲಿ ಇರಲಿ, ದಾಂಪತ್ಯ ಬದುಕು ಶಾಂತಿಯಾಗಿರುತ್ತದೆ.
4. ಅಕ್ವೇರಿಯಂ ದಕ್ಷಿಣ, ಪಶ್ಚಿಮ ಅಥವಾ ಪೂರ್ವದ ದಿಕ್ಕಿನಲ್ಲಿ ಇಡಬೇಕು. 5. ಅಲಂಕಾರಿಕ ವಸ್ತುಗಳು. ಶುಭ ಚಿಹ್ನೆಗಳಾದ ಪೇಂಟಿಂಗ್ಗಳು, ಹೂವುಗಳ ಕಲಾಕೃತಿಗಳು ಪೂರ್ವದ ಗೋಡೆಯಲ್ಲಿ ಇಡಬಹುದು. 6. ಕಿಚನ್. ದಕ್ಷಿಣ ಪೂರ್ವ ದಿಕ್ಕಿನಲ್ಲಿ ಅಡಿಗೆ ಮನೆ ಇದ್ದರೆ ಶುಕ್ರಶಕ್ತಿ ಬಲವಾಗಿ ಕಾರ್ಯನಿರ್ವಹಿಸುತ್ತದೆ. 7. ಪೂಜಾ ಕೋಣೆ ಪೂರ್ವ ಅಥವಾ ಈಶಾನ್ಯ ದಿಕ್ಕಿನಲ್ಲಿ ಇರಲಿ. 8. ಬಾಗಿಲು ದಿಕ್ಕು ಪೂರ್ವದಿಂದ ಅಥವಾ ಉತ್ತರದಿಂದ ಬಾಗಿಲು ಇದ್ದರೆ ಶುಕ್ರಗ್ರಹದ ಶಕ್ತಿ ಜೊತೆಗೆ ಶ್ರೀಮಂತಿಕೆ ಹರಿವು. 9. ವಿಶೇಷ ಉಪಾಯ. ಶುಕ್ರವಾರ ತುಳಸಿ ಹೂವಿನಿಂದ ಪೂಜೆ ಮಾಡುವುದು ಶುಕ್ರಶಕ್ತಿಯನ್ನು ಶುದ್ಧಗೊಳಿಸುತ್ತದೆ. ಶನಿವಾರ ಜನಿಸಿದವರ vastu tips. ಗ್ರಹ ಶನಿ, ತತ್ವ ವಾಯು. vastu tips. 1. ಮುಖ್ಯ ದಿಕ್ಕು ಪಶ್ಚಿಮ ಅಥವಾ ದಕ್ಷಿಣ ಪಶ್ಚಿಮ. ಶಕ್ತಿಯ ಸಮತೋಲನಕ್ಕೆ ಇವು ಅತ್ಯಂತ ಉಪಯುಕ್ತ. 2. ಬಣ್ಣಗಳು ನೀಲಿ, ಕಪ್ಪು, ಗಾಢಬೂದು ಶಕ್ತಿಯ ಭದ್ರತೆಗಾಗಿ. 3. ಬೆಡ್ರೂಮ್ ದಕ್ಷಿಣ ಪಶ್ಚಿಮ ದಿಕ್ಕಿನಲ್ಲಿ ಮಲಗುವ ಕೋಣೆ ಇದ್ದರೆ ಶಕ್ತಿಯ ಸಮತೋಲನ, ಆರಾಮ ಮತ್ತು ದೃಢತೆ ಲಭ್ಯ. 4. ಶಕ್ತಿವರ್ಧಕ ವಸ್ತುಗಳು. ಲೋಹದ ವಸ್ತುಗಳು ಅಥವಾ ಕಪ್ಪು ಕಲ್ಲುಗಳನ್ನು ಪಶ್ಚಿಮದ ಕಡೆ ಇಡಬಹುದು. 5. ತೋಟ ಅಥವಾ ಗಿಡಮರ ಮನೆಯ ಪಶ್ಚಿಮ ಅಥವಾ ದಕ್ಷಿಣ ಭಾಗದಲ್ಲಿ ನೆಟ್ಟು ಬೆಳೆಸುವುದು ಶನಿಗ್ರಹ ಶಾಂತಿಗೊಳಿಸುತ್ತದೆ. 6. ಅಡಿಗೆ ಮನೆ ದಕ್ಷಿಣ ಪೂರ್ವ ದಿಕ್ಕಿನಲ್ಲಿ ಇರಬೇಕು. ಶನಿಗೆ ಶುದ್ಧತೆ ಬಹುಮುಖ್ಯ. 7. ವಾಸ್ತುದೋಷ ಪರಿಹಾರ. ಮನೆಯ ದಕ್ಷಿಣ ಪಶ್ಚಿಮ ದಿಕ್ಕಿನಲ್ಲಿ ಲೋಹದ ರಿಂಗಿಂಗ್ ಗಂಟೆ ಅಥವಾ ಲಿಂಗರೂಪದ ಶಿಲೆ ಇಡಬಹುದು. 8. ಪೂಜೆ ಕೋಣೆ ಈಶಾನ್ಯ ದಿಕ್ಕಿನಲ್ಲಿ ಇರಲಿ. ಶನಿಗೆ ತಪಸ್ಸು ಮತ್ತು ಶುದ್ಧತೆ ಇಷ್ಟ. 9. ವಿಶೇಷ ಉಪಾಯ. ಶನಿವಾರ ಭಕ್ತಿಯಿಂದ ಶನೀಶ್ವರನಿಗೆ ಎಣ್ಣೆ ಅಭಿಷೇಕ, ಬಿಳಿ ಅಕ್ಷತೆಯ ಹೂವಿನಿಂದ ಪೂಜೆ ಮಾಡಬೇಕು. ಭಾನುವಾರ ಜನಿಸಿದವರ vastu tips ನೋಡೋಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರು ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಲೈಕ್ ಕೊಡಿ. ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡೋದು ಮರಿಲೇಬೇಡಿ. ಭಾನುವಾರ ಜನಿಸಿದವರ vastu tips. ಗ್ರಹ ಸೂರ್ಯ, ತತ್ವ ಅಗ್ನಿ. vastu tips. 1. ಮುಖ್ಯ ದಿಕ್ಕು ಪೂರ್ವ ಸೂರ್ಯೋದಯದ ದಿಕ್ಕು ಶಕ್ತಿ ಮತ್ತು ಚೈತನ್ಯ ತರುತ್ತದೆ. 2. ಬಣ್ಣಗಳು ಕೇಸರಿ, ಕಿರಣದ ಹಳದಿ, ಕಬ್ಬಿಣದ ನಾರಂಗಿ ಬಣ್ಣ ಉತ್ಸಾಹ, ಶಕ್ತಿ, ತೇಜಸ್ಸಿಗೆ ಸಹಕಾರಿ. 3. ಹಾಲ್ ಅಥವಾ ಲಿವಿಂಗ್ ರೂಮ್ ಪೂರ್ವ ದಿಕ್ಕಿನಲ್ಲಿ ಇರಲಿ, ಆತ್ಮವಿಶ್ವಾಸ ಹೆಚ್ಚಿಸುತ್ತದೆ. 4. ಅಡಿಗೆ ಮನೆ ದಕ್ಷಿಣ ಪೂರ್ವ ದಿಕ್ಕಿನಲ್ಲಿ ಅಡಿಗೆ ಮನೆ ಇದ್ದರೆ ಶಕ್ತಿ ಸಮತೋಲನದಲ್ಲಿ ಇರುತ್ತದೆ. 5. ಶಕ್ತಿ ಚಿಹ್ನೆಗಳು. ಸೂರ್ಯನ ಚಿಹ್ನೆ, ಸೂರ್ಯನ ಚಿತ್ರ ಅಥವಾ ಕಂಚಿನ ತೊಟ್ಟಿಲು ಪೂರ್ವದ ಗೋಡೆಯಲ್ಲಿ ಇಡಬಹುದು.
6. ಮನೆಯ ಬಾಗಿಲು. ಪೂರ್ವದ ಬಾಗಿಲು ಸೂರ್ಯಶಕ್ತಿ ಹರಡುವ ದಾರಿ, ಆತ್ಮಬಲವರ್ಧಕ. 7. ಪೂಜಾ ಕೋಣೆ. ಪೂರ್ವ ಅಥವಾ ಈಶಾನ್ಯದಲ್ಲಿ ಪೂಜಾ ಕೋಣೆ ಇರಲಿ. ಸೂರ್ಯನಿಗೆ ಅರ್ಘ್ಯ ನೀಡುವುದು ಪ್ರತಿದಿನ ಉತ್ತಮ. 8. ಬೆಡ್ರೂಮ್. ಪಶ್ಚಿಮ ಅಥವಾ ದಕ್ಷಿಣದ ಕಡೆ ಮಲಗುವ ಕೋಣೆ ಇರಲಿ. ಪೂರ್ವ ದಿಕ್ಕಿನಲ್ಲಿ ಮಲಗುವುದು ತಪ್ಪು. 9. ವಿಶೇಷ ಉಪಾಯ. ಪ್ರತಿದಿನ ಬೆಳಗಿನ ಜಾವ 6ರಿಂದ 7ರ ಒಳಗೆ ನೇರ ಸೂರ್ಯನ ಕಡೆ ನೋಡುವುದು ಮತ್ತು ಓಂ ಸೂರ್ಯಾಯ ನಮಃ ಮಂತ್ರ 12 ಬಾರಿ ಪಠಿಸುವುದು ಶ್ರೇಷ್ಠ.